Hello friends, ಕರ್ನಾಟಕದಲ್ಲಿ D Boss ಅವರ ಹವಾ ಎಷ್ಟಿದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಇರ್ಬೋದು. ಇವರು ಏನೋ ಒಂದು ಮಾಡಿದರೂ ಕೂಡ ಅದು ಟ್ರೆಂಡ್ ಆಗಿಬಿಡುತ್ತೆ. ಸುಮ್ಮನೆ ಹಾಗೆ ನಡ್ಕೊಂಬಂದರೂ ಕೂಡ ಇವರ ವಿಡಿಯೋಗಳು ಎಲ್ಲ ಕಡೆ ಹರಿದಾಡ್ತವೆ. ಇದು D Boss ಅಭಿಮಾನಿಗಳ ತಾಕತ್ತು ಅಂತಲೇ ಹೇಳ್ಬೋದು. ಈ ರೀತಿಯ ಕ್ರೇಜನ್ನು ಇನ್ನೊಬ್ಬ ಹೀರೋ ಮಾಡೋಕೆ ಚಾನ್ಸೇ ಇಲ್ಲ. ಇದು D Boss ಅವರ ಗತ್ತು ಅಂತಲೇ ಹೇಳ್ಬೋದು. D Boss ಅಂದ್ರೇ ಆ ರೀತಿ ಯಾರ ಮಾತನ್ನು ಕೂಡ ಕೇಳಲ್ಲ, ಅವರಿಗೆ ಇಷ್ಟ ಬಂದಂತೆ ನಡೆದುಕೊಳ್ಳುತ್ತಾರೆ. ಇದೇ ಕಾರಣಕ್ಕೆ ಇವರನ್ನು ಗಜ ಅಂತ ಕರೀತಾರೆ. ಇಂದಿಗೂ ಕೂಡ ಕನ್ನಡ ಇಂಡಸ್ಟ್ರಿಯ ಒಬ್ಬ ಟಾಪ್ 1 ಹೀರೋ ಆಗಿ ದರ್ಶನ್ ಅವರು ಮಿಂಚುತ್ತಿದ್ದಾರೆ ಹಾಗೂ ಅವರ ಅಭಿಮಾನಿಗಳು ಎಂದಿಗೂ ಕೂಡ ಅವರನ್ನು ಬಿಟ್ಟುಕೊಡಲ್ಲ. ಕೇವಲ ಸಾಮಾನ್ಯ ಜನರಿಗಷ್ಟೇ ಅಲ್ಲ, ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ಗಳಿಗೂ ಕೂಡ D Boss ಅಂದರೆ ತುಂಬಾ ಇಷ್ಟ. ಇವರ ನಟನೆ ಕಂಡ್ರೆ ಇಡೀ ಕರ್ನಾಟಕ ಜನತೆ ಚಪ್ಪಾಳೆ ತಟ್ಟಿ ಶಿಳ್ಳೆ ಹೊಡೆಯುತ್ತೆ. ಆ ರೇಂಜ್ಗೆ ದರ್ಶನ್ ಅವರು ಯಾವುದೇ ಪಾತ್ರ ಕೊಟ್ಟರು ಸಖತ್ತಾಗಿ ಮಾಡ್ತಾರೆ. ಇತ್ತೀಚೆಗೆ ಒಂದು ಇಂಟರ್ವ್ಯೂನಲ್ಲಿ ಮಾತನಾಡಿದ ವಿನಯ್ ಅವರು ಒಂದು ಮಾತನ್ನ ಹೇಳ್ತಾರೆ, ಸುದೀಪ್ ಸರ್ ನನ್ನ ಗುರು, ಆದರೆ D Boss ಅವರು ನನ್ನ ದೇವರಿದ್ದಂತೆ ಎಂಬ ಮಾತನ್ನ ಹೇಳ್ತಾರೆ. ಈ ಮಾತನ್ನು ಕೇಳಿ ಖುದ್ದು ಕಿಚ್ಚ ಸುದೀಪ್ ಅವರು ಕೂಡ ಶಾಕ್ ಆಗಿ ಹೋಗಿದ್ದಾರೆ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನೀವು ಕೂಡ D Boss ಅಭಿಮಾನಿಯಾಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.